ಹಾಯ್, ಹಲೋ, ನಮಸ್ತೆ. TARGET KAS YouTube channel ಇಂದ ಒಂದು ಇಂಪಾರ್ಟೆಂಟ್ ಮಾಹಿತಿ ಇದೆ ನಿಮಗೆ. ಗೆಜಿಟೆಡ್ ಪ್ರೊಬೇಷನರಿ ಹುದ್ದೆಗಳು, KAS ನೇಮಕಾತಿ ಪ್ರಿಲಿಮಿನರಿ ಎಕ್ಸಾಮಿನೇಷನ್ಸ್ಗೆ ಸಂಬಂಧಪಟ್ಟ ಹಾಗೆ 2024, ಅಂದ್ರೆ ಮುಂದಿನ ತಿಂಗಳು ನಡೆಯಬೇಕಾಗಿದ್ದಂತಹ KAS ನೇಮಕಾತಿ ಪರೀಕ್ಷೆಗೆ, ಅಂದ್ರೆ ಏನು ನಾವು ಪ್ರಿಲಿಮಿನರಿ ಎಕ್ಸಾಮ್ಸ್ ಅಂತ ಹೇಳಿ ಕರಿತಾ ಹೋಗ್ತೀವಿ. ಸೊ ಈ ಎಕ್ಸಾಮ್ ದಲ್ಲಿ ಬದಲಾವಣೆಗಳು ಆಗುವಂತ ಸಾಧ್ಯತೆಗಳು ಇದ್ದಾವೆ. ಸೊ ಇದು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ದಿನಗಳಿಂದ ಒಂದಷ್ಟು ಚರ್ಚೆಗಳು ನಡೀತಾ ಇತ್ತು. ಸೊ ಬದಲಾವಣೆ ಆಗುವ ಸಾಧ್ಯತೆ ಇದೆಯಾ? ಸೊ not sure, ಇನ್ನು ಕೂಡ ಅದ್ರ ಬಗ್ಗೆ ಅಧಿಕೃತ ಮಾಹಿತಿ ಸಿಕ್ಕಿಲ್ಲ. ಬಟ್ ಇಲ್ಲಿ ಒಂದು ಇದು ಸಿಕ್ಕಿದೆ, ಏನು ಒಂದು ಗೆಜೆಟ್ ಸಿಕ್ಕಿದೆ. ಸೊ ಇದರಲ್ಲಿ ಪ್ರಮುಖವಾಗಿ 2023 ಮತ್ತು 24ನೇ ಸಾಲಿಗೆ ಸಂಬಂಧಪಟ್ಟಾಗಿ ಏನು ಗೆಜೆಟೆಡ್ ಪ್ರೊಬೇಷನರಿ ಹುದ್ದೆಗಳಿಗೆ ನೋಟಿಫಿಕೇಶನ್ ಆಗಿದೆ, ಅಧಿಸೂಚನೆ. ಸೊ ಇದಕ್ಕೆ ಸಂಬಂಧಪಟ್ಟ ಒಂದಷ್ಟು ಅಪ್ಡೇಟ್ಗಳಿದ್ದಾವೆ. ಇದರ ಆಧಾರವನ್ನ ಇಟ್ಕೊಂಡು ನಾವು, ಓಕೆ, ಸೊ ಈ ಒಂದು ನಡವಳಿ ಏನಿದೆ, ಸೊ ಇದರ ಆಧಾರವನ್ನ ಇಟ್ಕೊಂಡು ಎಕ್ಸಾಮ್ ಡೇಟ್ ಅಲ್ಲಿ ಏನಾದ್ರೂ ಬದಲಾವಣೆ ಆಗುವಂತ ಸಾಧ್ಯತೆ ಇದ್ದಾವ? ಸೊ ನಾವಷ್ಟ ಥಿಂಕ್ ಮಾಡ್ಬೇಕು. ಸೊ ಫೈನಲಿ ಎದಕ್ಕಂದ್ರ KPSC ಕಡೆಯಿಂದ ಅಧಿಕೃತವಾಗಿ ಇದನ್ನ ಯಾವುದೇ ರೀತಿ ಅವರು ಗೆಜೆಟ್ ಅನ್ನು ಹೊರಡಿಸಿಲ್ಲ. ಸೊ ಪ್ರಿಲಿಮಿನರಿ ಎಕ್ಸಾಮ್ ಪೋಸ್ಟ್ ಪೋನ್ ಮಾಡಿವಿ, ಮತ್ತೆ ಎಕ್ಸಾಮ್ ಡೇಟ್ ಎಕ್ಸ್ಟೆಂಡ್ ಆಗೈತೆ. ಸೊ ಈ ರೀತಿ ಯಾವುದೇ ಅಧಿಕೃತ ವಿಚಾರಗಳು ನಮ್ಗೆ ತಿಳಿದು ಬಂದಿಲ್ಲ. ಬಟ್ ಇಲ್ಲಿ ನೋಡುವ ಏನ್ ಕೊಟ್ಟಿದ್ದಾರೆ ವಿಚಾರಗಳಂತ ಹೇಳಿ. ಸೊ ಮೊದಲಿಗೆ ವಿಷಯ ಕಾನ್ಸೆಪ್ಟ್ ಏನೈತಪ್ಪ ಅಂದ್ರೆ, ಇದು ನೋಡಿ, 2023 ಮತ್ತು 24ನೇ ಸಾಲಿಗೆ ಗೆಜೆಟೆಡ್ ಪ್ರೊಬೇಷನರ್ಸ್ ಹುದ್ದೆಗಳನ್ನ ಭರ್ತಿ ಮಾಡಲು KPSC ಹೊರಡಿಸಿರುವ ಅಧಿಸೂಚನೆಯಲ್ಲಿ 2017-18ನೇ ಸಾಲಿನ ಗೆಜೆಟೆಡ್ ಪ್ರೊಬೇಷನರಿ, ಸೊ 2017 ಮತ್ತೆ 18 ದೊಳಗ ಒಂದು ಗೆಜೆಟೆಡ್ ಪ್ರೊಬೇಷನರಿ ನೇಮಕಾತಿ ಪರೀಕ್ಷೆಗೆ ಅರ್ಜಿ ಸಲ್ಲಿಸಿದ್ದ ಎಲ್ಲಾ ಅಭ್ಯರ್ಥಿಗಳಿಗೆ, ಸೊ ನೋಡ್ರಿ, ಎಲ್ಲಾ ಅಭ್ಯರ್ಥಿಗಳಿಗೆ ಒಂದು ಬಾರಿಗೆ ಸೀಮಿತಗೊಳಿಸಿ, ಸೊ ಅಂದ್ರೆ ಈ ಒಂದು ಬಾರಿ ಈ ಒಂದು ನೋಟಿಫಿಕೇಶನ್ಗೆ ಸೀಮಿತಗೊಳ್ಳೋ ರೀತಿಯಲ್ಲಿ ಅರ್ಜಿ ಸಲ್ಲಿಸಲು ಹೆಚ್ಚುವರಿ ವಿಶೇಷ ಅವಕಾಶಗಳನ್ನ ನೀಡುವ ಕುರಿತು, ಅರ್ಜಿ ಸಲ್ಲಿಸಲಿಕ್ಕೆ ವಿಶೇಷ ಅವಕಾಶವನ್ನ ನೀಡುವ ಕುರಿತು. ಸರ್, ಏನಿದು ವಿಚಾರ ಹಾಗಾದ್ರೆ? ನೋಡಿ, ಸೊ ಕೆಲವು ಗೆಜೆಟೆಡ್ ಪ್ರೊಬೇಷನರಿ ಹುದ್ದೆ ಆಕಾಂಕ್ಷಿಗಳು ಏನ್ ಮಾಡಿದ್ರಪ್ಪ ಅಂದ್ರೆ ಸರ್ಕಾರಕ್ಕೆ ಒಂದಷ್ಟು ಮನವಿಗಳನ್ನ ಸಲ್ಲಿಸಿದ್ರು. ಏನಂತ ಮನವಿಯನ್ನ ಸಲ್ಲಿಸಿದ್ರು? ಸೊ ಇಲ್ಲಿ ರಾಜ್ಯ ಸರ್ಕಾರ 2023 ಮತ್ತೆ 24ನೇ ಸಾಲಿಗೆ ಈಗಾಗಲೇ ಮೇಲೆ ಓದಲಾದ ಆದೇಶದಲ್ಲಿ KAS ಪರೀಕ್ಷೆ ಬರೀಲಿಕ್ಕೆ ಒಂದು ಬಾರಿ ಎಂಬಂತೆ 3 ವರ್ಷಗಳ ವಯೋಮಿತಿ ಸಡಿಲಿಕೆ. ಓಕೆ, ಸೊ ಈ ಒಂದು ನೋಟಿಫಿಕೇಶನ್ಗೆ 3 ವರ್ಷಗಳ ವಯೋಮಿತಿ ಸಡಿಲಿಕೆಯನ್ನ ನೀಡಿತ್ತು. ಅರ್ಥ ಆಗ್ತಿದ್ಯಾ? 3 ಇಯರ್ಸ್ ಎಕ್ಸ್ಟೆನ್ಷನ್ ಅನ್ನ ನೀಡಿತ್ತು. ಸೊ ಇದರಿಂದ ಕೆಲವು ಅಭ್ಯರ್ಥಿಗಳಿಗೆ ಮಾತ್ರ ಅವಕಾಶ ದೊರೆಯಲಿದ್ದು, ಉಳಿದ ಅಭ್ಯರ್ಥಿಗಳು ಅವಕಾಶ ವಂಚಿತರಾಗಿ ಆಗುತ್ತಿರುವ ಹಿನ್ನೆಲೆಯಲ್ಲಿ, ಸೊ ಕಾನ್ಸೆಪ್ಟ್ ಅರ್ಥ ಮಾಡ್ಕೊರಿ, ಸರ್ಕಾರ ಈ ಒಂದು ನೋಟಿಫಿಕೇಶನ್ಗೆ 3 ವರ್ಷಗಳ ಒಂದು ವಯೋಮಿತಿಯನ್ನ ಸಡಿಲಿಕೆ ಮಾಡಿದ್ರು ಕೂಡ ಕೆಲವೊಂದಷ್ಟು ಮಂದಿ ಏನಾಗ್ತಿದ್ರಪ್ಪ ಅಂದ್ರ, ಸೊ ಏಜ್ ಬಾರ್ ಆಗಿ ಅವರು ಈ ಒಂದು ಪರೀಕ್ಷೆಗೆ ಅರ್ಜಿಯನ್ನು ಹಾಕ್ಲಿಕ್ಕೆ ಎಲಿಜಿಬಲ್ ಆಗ್ತಾ ಇರ್ಲಿಲ್ಲ. ಸೊ ಅಂದ್ರೆ ಏನಾಗ್ತಿತ್ತು, ಅವಕಾಶ ವಂಚಿತರಾಗ್ತಾ ಇದ್ರು. ಸೊ ಆದ ಕಾರಣದಿಂದ 2017 ಮತ್ತು 18ನೇ ಸಾಲಿನ ಗೆಜೆಟೆಡ್ ಪ್ರೊಬೇಷನರಿ ಪರೀಕ್ಷೆ ನೇಮಕಾತಿಗೆ ಅರ್ಜಿ ಸಲ್ಲಿಸಿದ್ದ ಎಲ್ಲಾ ಅಭ್ಯರ್ಥಿಗಳಿಗೆ, ಸೊ ಎಲ್ಲಾ ಅಭ್ಯರ್ಥಿಗಳಿಗೆ ಅಂತ ಹೇಳ್ತಾನಂತ, ಏನಂತ, ಎಲ್ಲಾ ಅಭ್ಯರ್ಥಿಗಳಿಗೆ 2023 ಮತ್ತು 24ನೇ ಸಾಲಿನ ಅಧಿಸೂಚನೆಯಲ್ಲಿ ಪರೀಕ್ಷೆ ಬರೆಯಲು ವಯಸ್ಸಿನ ನಿರ್ಬಂಧವಿಲ್ಲದೆ, ಸೊ ಇಲ್ಲಿ 3 ವರ್ಷ ಎಕ್ಸ್ಟೆನ್ಷನ್ ಅಂದ್ರ 3 ವರ್ಷಗಳ ವಯೋಮಿತಿಯ ಸಡಲಿಕೆಯನ್ನ ಮಾಡಿದ್ರಲ್ಲ, ಸೊ ಆ ವಯೋಮಿತಿಯ ಸಡಲಿಕೆಯನ್ನ ತೆಗೆದ್ಬಿಟ್ಟು ವಯಸ್ಸಿನ ನಿರ್ಬಂಧವಿಲ್ಲದೇನೆ ಒಂದು ಷರತ್ತನ್ನ ಹಾಕ್ತಾರ ಅವರು. 2017-18ನೇ ಸಾಲಿನ ಗೆಜೆಟೆಡ್ ಪ್ರೊಬೇಷನರಿ ಹುದ್ದೆ ಏನಿತ್ತು, ಪರೀಕ್ಷೆ ನೇಮಕಾತಿ ಏನಿತ್ತು, ಅದನ್ನ ಕಂಪಲ್ಸರಿ ಅವರು ಬರೆದಿರ್ಬೇಕು. ಸೊ ಈ ಕ್ಯಾಂಡಿಡೇಟ್ಗಳು ಮಾತ್ರ ವಯಸ್ಸಿನ ನಿರ್ಬಂಧವಿಲ್ಲದೇನೆ ಹೆಚ್ಚುವರಿ ವಿಶೇಷ ಅವಕಾಶ ನೀಡುವಂತೆ ಏನ್ ಮಾಡಿರ್ತಾರ, ಮನವಿಯನ್ನ ಸರ್ಕಾರಕ್ಕೆ ಸಲ್ಲಿಸಿರ್ತಾರ. ಓಕೆ, ಸೊ ಇಲ್ಲಿ ಈ ಒಂದು ಪ್ರಸ್ತಾಪಿಸಿರ್ತಕ್ಕಂಥ ಅಂಶಗಳನ್ನ ಸರ್ಕಾರ ಏನ್ ಮಾಡ್ತು, ಪರಿಶೀಲನೆ ಮಾಡ್ತು. ತದನಂತರ 2023 ಮತ್ತು 24ನೇ ಸಾಲಿಗೆ ಗೆಜೆಟೆಡ್ ಪ್ರೊಬೇಷನರಿ ಹುದ್ದೆಗಳ ಭರ್ತಿ ಮಾಡ್ಲಿಕ್ಕೆ ಕರ್ನಾಟಕ ಲೋಕಸೇವಾ ಆಯೋಗ ಏನ್ ಮಾಡ್ತಾ 26/2/2024ರಂದು ಒಂದು ಅಧಿಸೂಚನೆಯನ್ನು ಹೊರಡಿಸ್ತು. ರೈಟ್. ಸೊ ಇಲ್ಲಿ 2017 ಮತ್ತು 18ನೇ ಸಾಲಿನ ಗೆಜೆಟೆಡ್ ಪ್ರೊಬೇಷನರಿ ಅಂದ್ರೆ KAS ನೇಮಕಾತಿ ಪರೀಕ್ಷೆಗೆ ಅರ್ಜಿ ಸಲ್ಲಿಸಿದ್ದ ಎಲ್ಲಾ ಅಭ್ಯರ್ಥಿಗಳಿಗೆ ವಯಸ್ಸಿನ ನಿರ್ಬಂಧವಿಲ್ಲದೆ, ಕಾನ್ಸೆಪ್ಟ್ ಅರ್ಥ ಮಾಡ್ಕೋಬೇಕು, 2017 ಮತ್ತು 18ನೇ ಸಾಲಿನ ಅಭ್ಯರ್ಥಿಗಳಿಗೆ ವಯಸ್ಸಿನ ನಿರ್ಬಂಧವಿಲ್ಲದೇನೆ ಒಂದು ಬಾರಿಗೆ ಸೀಮಿತಗೊಳಿಸಿ, ಅಂದ್ರೆ ಈ ಒಂದು ನೋಟಿಫಿಕೇಶನ್ ಅಷ್ಟೇ ಅಪ್ಲೈ ಆಗ್ತದ, ಅದು ನೆಕ್ಸ್ಟ್ KAS notification ಇದು ಅಪ್ಲೈ ಆಗೋದಿಲ್ಲ. ಸೊ ಈ ಒಂದು ನೋಟಿಫಿಕೇಶನ್ ಗೆ ಸಂಬಂಧಪಟ್ಟ ಹಾಗೆ ಅದು ಕೂಡ 2017 ಮತ್ತು 18ನೇ ಸಾಲಿನ KAS ನೇಮಕಾತಿ ಪರೀಕ್ಷೆಯನ್ನ ಬರೆದಿರ್ತಕ್ಕಂಥ ಅಭ್ಯರ್ಥಿಗಳಾಗಿರ್ಬೇಕು ಅವರು. ಓಕೆ, ಸೊ ಯಾವುದೇ ವಯಸ್ಸಿನ ನಿರ್ಬಂಧ ಇಲ್ಲದೇನೆ ಒಂದು ಬಾರಿಗೆ ಸೀಮಿತಗೊಳಿಸಿ ಸೊ ಅರ್ಜಿ ಸಲ್ಲಿಸಲಿಕ್ಕೆ ಹೆಚ್ಚುವರಿ ವಿಶೇಷ ಅವಕಾಶವನ್ನ ನೀಡಲು ತೀರ್ಮಾನಿಸಿ ಕೆಳಕಂಡಂತೆ ಆದೇಶಿಸಿದೆ. ಸೊ ಸರ್ಕಾರ ಏನ್ ಮಾಡಿತ್ತು, ಅವ್ರ ಮನವಿಯನ್ನ ಪುರಸ್ಕರಿಸದ ಅನ್ನುವಂಥದ್ದು. ಕ್ಲಿಯರ್ ಆಯ್ತಾ? ಸೊ ಯಾರು 2017 ಮತ್ತೆ 18 ಒಳಗೆ ಎಕ್ಸಾಮ್ ಅನ್ನು ಬರ್ದಿದ್ರೆ KAS exam, ಅವರಿಗೆ ಯಾವುದೇ ರೀತಿಯ ವಯಸ್ಸಿನ ಒಂದು ಇದಿಲ್ಲ, ಲಿಮಿಟ್ ಇಲ್ಲ. ಸೊ ನೀವು ಏಜ್ ಬಾರ್ ಆಗಿತ್ತಪ್ಪ ಅಂದ್ರೂ ಕೂಡ ನೀವೇನ್ ಮಾಡ್ಬೋದು, ಅಪ್ಲಿಕೇಶನ್ ಅನ್ನ ಹಾಕ್ಬೋದು. ರೈಟ್. ಸೊ ಇಲ್ಲಿ ಗಮನಿಸ್ತಾ ಹೋಗಿ, ವಿಚಾರ ಏನಾಯ್ತಪ್ಪ ಅಂದ್ರೆ ಪ್ರಸ್ತಾವನೆಯಲ್ಲಿ ವಿವರಿಸಿರುವ ಅಂಶಗಳ ಹಿನ್ನೆಲೆಯಲ್ಲಿ ಕರ್ನಾಟಕ ಗೆಜೆಟೆಡ್ ಪ್ರೊಬೇಷನರ್ಸ್ ಸ್ಪರ್ಧಾತ್ಮಕ ಪರೀಕ್ಷೆಯ ಮೂಲಕ ನೇಮಕಾತಿ ಮಾಡ್ಕೋತಾರ. ಫೈನ್. ಸೊ ಈ ಒಂದು ನಿಯಮಗಳು 1997ರ ಅನ್ವಯ 2023 ಮತ್ತು 24ನೇ ಸಾಲಿಗೆ ಕರ್ನಾಟಕ ಲೋಕಸೇವಾ ಆಯೋಗವು ಕರ್ನಾಟಕ ಗೆಜೆಟೆಡ್ ಪ್ರೊಬೇಷನರ್ಸ್ ಗಳ ಹುದ್ದೆ ರಿಕ್ತ ಸ್ಥಾನಗಳಿಗೆ ದಿನಾಂಕ 26/2/2024ರಂದು ಹೊರಡಿಸಿರುವ ಅಧಿಸೂಚನೆಯಲ್ಲಿ ಈಗಿರುವ ನಿಯಮಗಳ ಮೇಲೆ, ಸೊ ಈಗ ಪ್ರಸ್ತುತ ನಿಯಮಗಳು ಏನಿದಾವ ಆ ನಿಯಮಗಳ ಜೊತೆಗೆ ಮೇಲೇನೆ 2017 ಮತ್ತು 18ನೇ ಸಾಲಿನ ಗೆಜೆಟೆಡ್ ಪ್ರೊಬೇಷನರಿ ನೇಮಕಾತಿ ಪರೀಕ್ಷೆಗೆ ಅರ್ಜಿ ಸಲ್ಲಿಸಿದ್ದ ಎಲ್ಲಾ ಅಭ್ಯರ್ಥಿಗಳಿಗೆ ವಯಸ್ಸಿನ ನಿರ್ಬಂಧವಿಲ್ಲದೆ ಒಂದು ಬಾರಿಗೆ ಸೀಮಿತಗೊಳಿಸಿ ಅರ್ಜಿ ಸಲ್ಲಿಸಲು ಹೆಚ್ಚುವರಿ ವಿಶೇಷ ಅವಕಾಶವನ್ನ ನೀಡಿ ಸರ್ಕಾರವು ಆದೇಶಿಸಿದೆ. ಸೊ ಇಲ್ಲಿ ಸಮಸ್ಯೆ ಏನಾಗಿತ್ತಪ್ಪ ಅಂದ್ರ, ಕೆಲವು ಅಭ್ಯರ್ಥಿಗಳಿಗ 3 ವರ್ಷಗಳ ಒಂದು ವಯೋಮಿತಿ ಸಡಿಲಿಕೆಯನ್ನು ಕೊಟ್ಟಿದ್ರು ಕೂಡ ಅವರು ಅಪ್ಲೈ ಅನ್ನ ಮಾಡ್ಲಿಕ್ಕೆ ಆಗಿರ್ಲಿಲ್ಲ, because ಅದು ಏಜ್ ಬಾರ್ ಆಗಿತ್ತಪ್ಪ ಅಂತ ಹೇಳಿ. ಸೊ ಇಲ್ಲಿ 2017 ಮತ್ತೆ 18 ನೇಮಕಾತಿ KAS ನೇಮಕಾತಿ ಪರೀಕ್ಷೆಯೊಳಗ ಯಾರು ಅರ್ಜಿಯನ್ನ ಸಲ್ಲಿಸಿದ್ರು ಅವರಿಗೆ ಯಾವುದೇ ವಯೋಮಿತಿ ಸಡಿಲಿಕೆ ಇಲ್ಲದೇನೆ ಏನ್ ಮಾಡ್ಬೋದು, ಅವರು ಮತ್ತ ಅಪ್ಲೈ ಅನ್ನ ಮಾಡ್ಬೋದು. ಕ್ಲಿಯರ್? ಸೊ ಇಲ್ಲಿ 2017 ಮತ್ತು 18ನೇ ಸಾಲಿನ ಗೆಜೆಟೆಡ್ ಪ್ರೊಬೇಷನರಿ ನೇಮಕಾತಿ ಪರೀಕ್ಷೆಗೆ ಅರ್ಜಿ ಸಲ್ಲಿಸಿದ ಎಲ್ಲಾ ಅಭ್ಯರ್ಥಿಗಳು 2023-24ನೇ ಸಾಲಿನ ಗೆಜೆಟೆಡ್ ಪ್ರೊಬೇಷನರ್ಸ್ ನೇಮಕಾತಿ ಪರೀಕ್ಷೆಗೆ ಅರ್ಜಿ ಸಲ್ಲಿಸಲು ಕರ್ನಾಟಕ ಲೋಕಸೇವಾ ಆಯೋಗ ಏನ್ ಮಾಡ್ಬೇಕಪ್ಪ ಅಂದ್ರೆ 15 ದಿನಗಳ ಕಾಲಾವಕಾಶವನ್ನ ನೀಡಬೇಕಂತ ಹೇಳಿ ಸರ್ಕಾರ ಆದೇಶವನ್ನು ಹೊರಡಿಸೈತಿ. ಸೊ ಇದು ನಮ್ಗೆ ವೆರಿ ಇಂಪಾರ್ಟೆಂಟ್ ಆಗಿ ಗೊತ್ತಿರ್ಬೇಕಾಗಿರ್ತಕ್ಕಂಥದ್ದು. 15 ದಿನಗಳ ಒಂದು ಕಾಲಾವಕಾಶವನ್ನ ನೀಡಬೇಕು. ಅರ್ಥ ಆಗ್ತಾ ಉಂಟಾ? 15 ದಿನಗಳ ಒಂದು ಕಾಲಾವಕಾಶವನ್ನ ನೀಡಬೇಕು. ಸೊ ಇಲ್ಲಿ ನಾವು ಗಮನಿಸಬೇಕಾದಂತ ವಿಚಾರ ಏನಪ್ಪಾ ಅಂದ್ರ, ಸೊ ಈ 15 ದಿನಗಳ ಕಾಲಾವಕಾಶವನ್ನ ಏನು ಕೊಟ್ಟಿದೆ ಸರ್ಕಾರ, ಸೊ ಅಂದ್ರೆ ಕೊಡಬೇಕಂತ ಹೇಳಿ ಸರ್ಕಾರ ಆದೇಶವನ್ನು ಹೊರಡಿಸಿದೆ KPSCಗೆ. ಸೊ ಈ ರೀತಿ ಏನಾದ್ರು 15 ಈಗ ಕೊಡ್ಲೇಬೇಕಾಗ್ತದ ರೂಲ್ಸ್. ಸೊ ಸರ್ಕಾರವೇ ಆದೇಶವನ್ನು ಹೊರಡಿಸಿರೋದ್ರಿಂದ ಕೊಡ್ಬೇಕಾಗ್ತದ. ಸೊ ಈ ಒಂದು 15 ದಿನಗಳ ಎಕ್ಸ್ಟೆಂಡ್ ಅನ್ನು ಕೊಡೋದ್ರಿಂದ ಸೊ ಮುಂದಿನ ತಿಂಗಳು ನಡೀತಕ್ಕಂತಹ ಪ್ರಿಲಿಮ್ಸ್ ಎಕ್ಸಾಮಿನೇಷನ್ಸ್ ಡೇಟ್ ದೊಳಗ ಏನಾದ್ರೂ ಬದಲಾವಣೆಗಳು ಆಗುವ ಸಾಧ್ಯತೆಗಳು ಇದ್ದಾವ? ಓಕೆ, ಜೊತೆಗೆ ಈ ಒಂದು ಪ್ರಿಲಿಮ್ಸ್ ಎಕ್ಸಾಮ್ ದಲ್ಲಿ ಏನೆಲ್ಲ ಪರಿಣಾಮ ಈ ರೀತಿಯ ಬದಲಾವಣೆಯಿಂದ ಉಂಟಾಗ್ತದೆ ಅಂತ ಹೇಳಿ ನಾವು ನೋಡೋದಾದ್ರೆ ನೋಡಿ, not sure. ಯಾವುದು not sure? Exam date postpone ಆಗ್ತದ ಅಥವಾ ಇಲ್ವಾ, ಅದೇ ದಿನಾಂಕದಂದು ನಡೀತದೆ, ಇದು ಖಂಡಿತವಾಗಿ ನಾವು ಗೆಸ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. Because 15 days ಕಾಲಾವಕಾಶವನ್ನು ಕೊಟ್ಟಿರೋದ್ರಿಂದ. ಸೊ ನಾಳೆಯಿಂದಾನೇ ತೆಗೆದುಕೊಂಡ್ರು ಕೂಡ, ನಾಳೆಯಿಂದ ಬೇಡ್ರಿ. ಸೊ ಇವತ್ತ ಡೇಟ್ ಎಷ್ಟೈತಿ? 21 ಐತಿ, ಹೌದಾ? ಸೊ ನಿಮ್ಮ 25 ಇಂದ ಅವರು ಓಪನ್ ಮಾಡ್ತಪ್ಪ ಅಂದ್ರು ಕೂಡ ಅಪ್ಲಿಕೇಶನ್ ಅನ್ನ, ಸೊ ಅಪ್ ಟು 15 ಡೇಸ್ ಅಂದಾಗ ಥಿಂಕ್ ಮಾಡ್ರಿ, 25 ಅಂದ್ರ up to 15, next month 15 ಮಟ ಎಲ್ಲವೂ ಕೂಡ ಕಂಪ್ಲೀಟ್ ಆಗ್ತದೆ. ಅಂದ್ರೆ 10ನೇ ತಾರೀಕು ಒಳಗನ ಎಲ್ಲವೂ ಕೂಡ ಕಂಪ್ಲೀಟ್ ಆಗ್ತಾವ ಪ್ರೊಸೀಜರ್ಗಳು. ಸೊ ಆದ್ರಿಂದ ಪರೀಕ್ಷೆ ಡೇಟ್ ಇರ್ತಕ್ಕಂಥದ್ದು 21, I think 21 R 22, ಹೌದಾ? ಸೊ ಆದ್ರಿಂದ ಎಕ್ಸಾಮ್ ಡೇಟ್ ಪೋಸ್ಟ್ಪೋನ್ ಆಗ್ತಕ್ಕಂಥ ಸಾಧ್ಯತೆ 50-50. Okay, so 100% not sure, 50-50. So 50% exam date postpone ಆಗ್ಬಹುದು ಅಥವಾ ಆಗದೆ ಇರಬಹುದು. ಅದು KPSC ಮೇಲೆ ಡಿಪೆಂಡ್ ಆಗಿರ್ತದೆ. ಸೊ ಅಲ್ಲಿ ಸರ್ವರ್ ಹೆಂಗ ಕೆಲಸ ಮಾಡ್ತದೆ ಅದ್ರ ಮೇಲೆ ಡಿಪೆಂಡ್. ಸೊ ಇದು ಒಂದು ಪಾಯಿಂಟ್. ಸೊ ಮತ್ತ ಈ ರೀತಿಯ 2017 ಮತ್ತು 18ನೇ ಸಾಲಿನ ಅಭ್ಯರ್ಥಿಗಳಿಗೆ ವಯಸ್ಸಿನ ಸಡಿಲಿಕೆ ಇಲ್ಲದೇನೆ ಅಪ್ಲಿಕೇಶನ್ ಅನ್ನ ಹಾಕ್ಲಿಕ್ಕೆ ಪರ್ಮಿಷನ್ ಅನ್ನು ಕೊಟ್ಟೋದ್ರಿಂದ ಇಲ್ಲಿ ಒಂದು ವಿಚಾರ ನೆನ್ಪಿಟ್ಕೋಬೇಕು, ಕಾಂಪಿಟೇಷನ್ ಸ್ವಲ್ಪ ಜಾಸ್ತಿ ಆಗ್ತದೆ.
ಏನಾಗ್ತದ? ಕಾಂಪಿಟೇಷನ್ ಸ್ವಲ್ಪ ಜಾಸ್ತಿ ಆಗ್ತದ. ಸೊ ಅಂದ್ರೆ ಅಭ್ಯರ್ಥಿಗಳ ಸಂಖ್ಯೆ ಸ್ವಲ್ಪ ಹೆಚ್ಚಿಗೆ ಆಗ್ತದ, ರೈಟ್? ಸೊ ಈಗ ಏಜ್ ಬಾರ್ ಆಗಿದ್ದಂತವ್ರು ಕೆಲವರು ಅಪ್ಲಿಕೇಶನ್ ಹಾಕ್ಲಿಕ್ಕೆ ಹೋಗುವಂತ ಪ್ರಮೇಯಕ್ಕೆ ಹೋಗಿರ್ಲಿಲ್ಲ. ಸೊ ಮತ್ತೆ ಯಾವಾಗ 2017 ಮತ್ತು 18ನೇ ಸಾಲಿನ ಒಂದು KAS ನೇಮಕಾತಿ ಪರೀಕ್ಷೆ ಬರ್ದಿದ್ದಂತವ್ರು ಎಲ್ಲರೂ ಕೂಡ ಅಪ್ಲೈ ಮಾಡ್ಬೋದು ಅಂತ ಹೇಳಿ ಆದೇಶವನ್ನ ಹೊರಡಿಸಿದ್ಮೇಲೆ, ಸೊ ಇಲ್ಲಿ ಏಜ್ ಬಾರ್ ಆಗಿರ್ತಕ್ಕಂಥವ್ರು ಕೂಡ, ಅಂದ್ರೆ 2017 ಮತ್ತೆ 18 ದೊಳಗ ಪರೀಕ್ಷೆಯನ್ನು ಬರೆದಿದ್ದಂತ ಸಾಕಷ್ಟು ಪ್ರತಿಭಾವಂತ ಅಭ್ಯರ್ಥಿಗಳು ಮತ್ತ ಅಖಾಡಕ್ಕೆ ಹಿಡಿತಾರ. ಸೊ ಏನು ಇದರ ಪರಿಣಾಮ ಒಂದು ಪ್ರಿಲಿಮಿನರಿ ಎಕ್ಸಾಮ್ ದೊಳಗ ಕಾಂಪಿಟೇಷನ್ ಕೂಡ ಹೆಚ್ಚಿಗೆ ಆಗ್ತದೆ, ರೈಟ್? ಸೊ ಇಷ್ಟು ಎರಡು ಮಾಹಿತಿಗಳು ವೆರಿ ಇಂಪಾರ್ಟೆಂಟ್ ಆಗಿ ನಿಮ್ಗೆ ತಿಳ್ಕೊಂಡಿರ್ರಿ. Okay, so exam date postpone ಆಗ್ತದ್ರಿ ಸರ, not sure, ಗೊತ್ತಿಲ್ಲ. ಅಧಿಕೃತವಾಗಿ KPSC ಕಡೆಯಿಂದ ಬಂದಾಗ ಮಾಹಿತಿಯನ್ನಷ್ಟು ನಾವು ಹೇಳ್ಬೇಕಾಗ್ತದ. ಸೊ ನಾನು ಹೇಳಕ್ ಆಗೋದಿಲ್ಲ. ಸೊ ಎಕ್ಸಾಮ್ ಡೇಟ್ ಪೋಸ್ಟ್ಪೋನ್ ಆಗ್ತದ ಖಂಡಿತ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಓಕೆ, ಸೊ ಅದನ್ನ KPSC decide ಮಾಡಿ ತಿಳಿಸಿದಾಗ ಖಂಡಿತ ನಾನು ನಿಮ್ಗೆ ಅದ್ರ ಬಗ್ಗೆ ಅಪ್ಡೇಟ್ ಕೊಡ್ತೇನೆ. ಬಟ್ ಯಾವುದೇ ಕಾರಣಕ್ಕೂ ಕೂಡ ನಿಮ್ಮ ತಯಾರಿ ಯಾವುದೇ ಕಾರಣಕ್ಕೂ ಏನಾಗಬಾರ್ದು, ಡೌನ್ ಆಗ್ಬಾರ್ದು, ಅಪ್ ಆಗ್ಬಾರ್ದು. ಸೊ ಏನು ನಡಿಲಿಕ್ಕತ್ತದ ಅಪ್ ಆಗ್ಲಿ, ಡೌನ್ ಮಾತ್ರ ಆಗ್ಬಾರ್ದು, ಆಯ್ತಾ? ಸೊ ಹಿಂಗ ಕಂಟಿನ್ಯೂ ಮಾಡ್ಕೋತಾ ಹೋಗ್ರಿ. Because exam date ಬಗ್ಗೆ ಯಾವುದೇ ಅಧಿಕೃತ ಮಾಹಿತಿ ಇಲ್ಲ. ಅಂದ್ರ ಏನ್ ಡೇಟ್ ಇದೆ ಅದೇ ಡೇಟ್ ಅಲ್ಲಿ ನಡೆಯುವಂತ ಸಾಧ್ಯತೆ 70% ಐತಿ. ಸೊ ಇನ್ನು 30% ಏನಾದ್ರೂ ಬದಲಾವಣೆ ಆಯ್ತಪ್ಪ ಅಂದ್ರ 1 week or 2 week extend ಆಗ್ಬೋದು. ಅದನ್ನ ಬಿಟ್ಟರೆ ಬಹಳ ಹೆಚ್ಚಿಗೆ ಕಾಲ ಕೂಡ ಪೋಸ್ಟ್ಪೋನ್ ಆಗುದಿಲ್ಲ, ರೈಟ್? ಸೊ ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮಗೆ ಸ್ಪಷ್ಟವಾಗಿದೆ ಅಂತ ಹೇಳಿ ಭಾವಿಸ್ತೇನೆ. ಸೊ ಇದು ಎಲ್ಲಾ ಅಭ್ಯರ್ಥಿಗಳು ಅಪ್ಲೈ ಆಗೋದಿಲ್ಲ. 2017 ಮತ್ತೆ 18 ದಲ್ಲಿ ಆತ KAS gazetted probationary ಹುದ್ದೆಗಳಿಗೆ ಅಪ್ಲೈ ಮಾಡಿರ್ಬೇಕು. ಸೊ ಮತ್ತೆ ಆತನ ವಯೋಮಾನದ ಸಡಿಲಿಕೆ 3 ವರ್ಷಗಳನ್ನು ಕೊಟ್ಟಿದ್ರು ಕೂಡ ಆತನ ಏಜ್ ಬಾರ್ ಆಗಿರ್ಬೇಕು. ಸೊ ಅವರಿಗೆ ಇದು ಅಪ್ಲೈ ಆಗ್ತಕ್ಕಂಥ. ಅರ್ಥ ಆಯ್ತು? ಎಸ್. ಸೊ ಮತ್ತೆ ವಿಡಿಯೋ ಇಷ್ಟ ಆಯ್ತಪ್ಪ ಅಂದ್ರೆ ಒಂದು ಲೈಕ್ ಬಟನ್ ಅನ್ನು ಒತ್ತಿ. ಮತ್ತೆ KAS ನೇಮಕಾತಿ ಪರೀಕ್ಷೆಗಳ ಅತ್ಯದ್ಭುತ ತರಗತಿಗಳಿಗಾಗಿ ನಮ್ಮ TARGET KAS YouTube channel ಜೊತೆ ಸದಾ touch. Okay, take care, have a nice day.